ಈ ಮೆಟ್ಲು ಯಾರ್ಯಾರು ಉಪಯೋಗಿಸ್ತೀರಾ ಇವರು ಅಷ್ಟೇ ನೀಚ ಸ್ಥಾನದಲ್ಲಿ ಮೇಲೆ ಎಂಟ್ರಿ ಆಗ್ತೀರಾ, ಎಲ್ಲ ಬಡ್ಡಿ ಕಟ್ಟಿಸುತ್ತೆ ಈ ಥರ. ಅಂದರೆ ಉತ್ತರದಿಂದ ಹತ್ತಿ ಮತ್ತೆ ಯೂ ಟರ್ನ್ ತೊಗೊಂಡು ಉತ್ತರಕ್ಕೆ ಬಂದು ಇಲ್ಲಿ ಬಂದು ಮನೆ ಒಳಗಡೆ ಹೋಗೋದು. ಕೆಲವರು ಕ್ಲಾಕ್ ವೈಸೇ ಇರಬೇಕು, ಆಂಟಿ ಕ್ಲಾಕ್ ವೈಸ್ ಇರಬಾರ್ದು ಅಂತ ಹೇಳ್ತಾರೆ. ಅದು ತಪ್ಪು. ನಮಗೆ ಒಂದು ಫ್ಲೋರಿಂದ ಇನ್ನೊಂದು ಫ್ಲೋರ್ಗೆ ಉಚ್ಚ ಸ್ಥಾನದಿಂದ ಎಂಟ್ರಿ ಆಗ್ತಾ ಇದ್ದೀರಾ, ಅದು ಇಂಪಾರ್ಟೆಂಟು. ನಮಸ್ಕಾರ ವೀಕ್ಷಕರೇ, Daivaradhane Vastu ಚಾನಲ್ಗೆ ಸ್ವಾಗತ. ಇವತ್ತು ಮತ್ತೊಂದು ವಿಷಯನ ತೊಗೊಂಡ್ಬಂದಿದ್ದೀನಿ. ಇದು ಮನೆ ಒಳಗಡೆ ಇರ್ಬೋದು, ಹೊರಗಡೆ ಇರ್ಬೋದು, ಮೆಟ್ಲುಗಳು ಯಾವ ರೀತಿ ಮಾಡ್ಕೊಬೇಕು. ಪೂರ್ವ ರೋಡ್ ಫೇಸಿಂಗ್ ಆದರೂ ಸರಿ, ಪಶ್ಚಿಮ, ಉತ್ತರ, ದಕ್ಷಿಣ ಯಾವುದೇ ರೋಡ್ ಫೇಸಿಂಗ್ ಇರಲಿ, ಮೆಟ್ಲುಗಳು ಯಾವ ಥರ ಮಾಡ್ಕೊಬೇಕು. ಯಾಕೆಂದರೆ ಈಗ ನಾವು ಮನೆ ಒಳಗಡೆ ಎಂಟ್ರಿ ಆಗಬೇಕಾದ್ರೆ ಕೆಲವರು ಮೆಟ್ಲು ಕೊಡ್ತಾರೆ, ಕೆಲವರು ದೇವ್ರ ಮನೆಯಲ್ಲಿ ದೇವ್ರನ್ನ ಕೂರ್ಸೋಕೆ ಸ್ಲ್ಯಾಬ್ ಹಾಕಿರ್ತಾರೆ, ಇನ್ನು ಕೆಲವರು ಒಂದು ಫ್ಲೋರಿಂದ ಒಂದು ಫ್ಲೋರ್ಗೆ ಹೋಗೋಕ್ಕೆ ಮೆಟ್ಲುಗಳಿರ್ತವೆ. ಅದೇ ರೀತಿ ನಮ್ಮ ಪಾಯ ಹೈಟ್ ಮಾಡ್ಕೊಂಡ್ರೆ ನಮ್ಮ ಸೈಟ್ ಒಳಗೆ ಹತ್ತಕ್ಕೆ ಮತ್ತೆ ಮೆಟ್ಲುಗಳಿರ್ತವೆ. ಮನೆ ಒಳಗಡೆ ಬಂದರೆ ಅದನ್ನು ಯಾವ ರೀತಿ ಅಳವಡಿಸ್ಕೊಬೇಕು, ಮನೆಯ ಹೊರಗಡೆ ಬಂದರೆ ಯಾವ ರೀತಿ ಅಳವಡಿಸ್ಕೊಬೇಕು ಅನ್ನೋದು ಇವತ್ತಿನ ವಿಷಯ ಆಗಿರುತ್ತೆ. ಈ ವಿಷಯ ತುಂಬ ಚೆನ್ನಾಗಿದೆ, ಫಸ್ಟಿಂದ ಕೊನೆಯ ತನಕ ನೋಡಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಇವತ್ತಿನ ವಿಷಯ ಸ್ಟಾರ್ಟ್ ಮಾಡೋಣ. ಈಗ ನಾವು ನಮ್ಮ ಮನೆಗಳಿಗೆ ಪೂರ್ವದಾದರೂ ರೋಡ್ ಫೇಸಿಂಗ್ ಇರಲಿ, ಪಶ್ಚಿಮನಾಗಿರಲಿ, ಉತ್ತರ ದಕ್ಷಿಣ ಯಾವುದೇ ರೋಡ್ ಫೇಸಿಂಗ್ ಆಗಿರಲಿ, ಈಗ ನಾನು ಹೇಳ್ತಾ ಇರೋದು ಮೇನ್ ಡೋರ್ ಎಲ್ಲಿದೆ ಅದನ್ನ ಯಾವ ರೀತಿ ಬಳಸ್ಕೊಂಡು ಮೆಟ್ಲು ಮಾಡಬೇಕು ಅಂತ ನೋಡ್ರಿ. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಆಗ್ನೇಯ, ವಾಯುವ್ಯ, ನೈಋತ್ಯ. ಈಗ ನಮ್ಗೇನಾಗುತ್ತೆ, ಇಲ್ಲಿ ಪೂರ್ವ ಈಶಾನ್ಯದಲ್ಲಿ ಬಾಗಿಲು ಬಂದಿದೆ ಅಂತ ಇಟ್ಕೊಳ್ಳಿ. ಈ ಪೂರ್ವ ಈಶಾನ್ಯ ಬಾಗಿಲು ಬಂದಾಗ ನಾವು ಏನು ಮಾಡಬೇಕು, ಮೆಟ್ಲು ಇಲ್ಲಿ ಈ ರೀತಿ ಎರಡು ಮೆಟ್ಲು ಬರಬೇಕು ನಮಗೆ. ಅಂದರೆ ಈಗ ನಾನೇನು ಹೇಳ್ತೀನಿ, ಕೆಲವರು ಒಂದು ಮೆಟ್ಲು ಬರಬೇಕು ಅಂತ ಹೇಳ್ತಾರೆ. ಈಗ ನಾವು ನಾವೇನು ಮಾಡ್ತೀರಿ, ನಮ್ಮ ಮನೆಗೆ ಸೊಸೆಂಗೆ ಕರ್ಕೊಂಬಂದಾಗ ಏನು ಹೇಳ್ತೀರಿ, ಬಲಗಾಲಿಟ್ಟು ಒಳಗಡೆ ಬಾಮ್ಮ ಅಂತ ಹೇಳ್ತೀರಿ. ಅದೇ ಒಂದು ಹೊಸ್ದಾಗಿ ನಮ್ಮ ಮನೆಗೆ ಒಂದು ಪುಟ್ಟ ಕಂದಮ್ಮ ಬಂದಾಗ, ಹಾಸ್ಪಿಟ್ಲಿಂದ ಬಂದಾಗ ನಾವೇನು ಹೇಳ್ತೀರಿ, ಬಲಗಾಲಿಟ್ಟು ಒಳಗಡೆ, ಲಕ್ಷ್ಮೀ ಬಲಗಾಲಿಟ್ಟು ಒಳಗಡೆ ಬನ್ನಿ ಅಂತ ಹೇಳ್ತೀರಿ. ಅದೇ ರೀತಿ ನೋಡಿ, ಲಾಭ ನಷ್ಟ ಮೂರನೇ ಪಾದ ಬಲಗಾಲು ಒಳಗಡೆ ಹೋಗ್ಬೇಕು. ಮೊದಲನೇ ಮೆಟ್ಲಲ್ಲಿ ಒಂದು ಬಲಗಾಲು ಸ್ಟಾರ್ಟಿಂಗ್ ನಾವೆಲ್ಲ ಏನಾದರೂ ಕೆಲಸ ಮಾಡ್ಬೇಕಾದ್ರೆ ಬಲಗಾಲು ಇಡ್ತೀರಿ. ಅದೇ ರೀತಿ ಮೊದಲನೇ ಮೆಟ್ಲು ಬಲಗಾಲು, ಎರಡನೇ ಮೆಟ್ಲು ಬಂದು ಎಡಗಾಲು ಬರುತ್ತೆ, ಮೂರನೇ ಪಾದ ಮನೆ ಒಳಗಡೆ ಬರಬೇಕು. ಲಾಭ ನಷ್ಟ ಲಾಭ ಒಳಗಡೆ ಹೋಗ್ಬೇಕು. ಅವಾಗ ನಮಗೆ ತುಂಬ ಚೆನ್ನಾಗಿ ರಿಸಲ್ಟ್ ಇರುತ್ತೆ. ಇನ್ನು ಕೆಲವ್ರು ಏನು ಮಾಡ್ತೀರಾ ಅಂದರೆ ಒಂದು ಮೆಟ್ಲು ಇಟ್ಕೊಂಡಿರ್ತೀರಾ. ನೋಡಿ, ನಮ್ಮ ಮನೆಗೆ ಮಹಾಲಕ್ಷ್ಮಿ ಬಂದು ಬಾಗಿಲಲ್ಲಿ ನಿಂತ್ಕೊತಾಳೆ, ನಾವು ಹೆಂಗೆ ಕರಿತೀರಿ ಹಂಗೆ ಬರ್ತಾಳೆ ಒಳಗಡೆಗೆ. ಫಸ್ಟ್ ಬಲಗಾಲು ಇಟ್ಟಿರ್ತಾಳೆ, ಇನ್ನು ಒಂದೇ ಮೆಟ್ಲು ಇರೋದು, ಇನ್ನು ಎಡಗಾಲು ಒಳಗಡೆ ಇಟ್ಟ ತಕ್ಷಣ ಆಯಮ್ಮ ದೇಹನೇ ಪೂರ್ತಿ ಧನಲಕ್ಷ್ಮಿಯಾಗಿ ಬಂದಂಥ ಮಹಾಲಕ್ಷ್ಮಿ ದೇವಿ ದರಿದ್ರ ಲಕ್ಷ್ಮಿಯಾಗಿ ಕನ್ವರ್ಟ್ ಆಗ್ತಾಳೆ. ನಾವು ಹೆಂಗೆ ಕರಿತೀರಿ ಹಂಗೆ ಬರ್ತಾಳೆ ಆಯಮ್ಮ. ಈಗ ನಾವು ಯಾವುದಾದ್ರೂ ಒಂದು ಫಂಕ್ಷನ್ಗೆ ಹೋದರೆ ಯಾರಾದರೂ ಸಿಕ್ಕಿದ್ರೆ ನಾವು ಒಂದು ಸ್ಮೈಲ್ ಕೊಟ್ಟರೆ ಅವರು ಸ್ಮೈಲ್ ಕೊಡ್ತಾರೆ. ಅವ್ರು ನಮ್ಗೆ ಆಗಲ್ಲಪ್ಪ ಅಂತ ನಾವು ಪಕ್ಕ ತಿರ್ಕೊಂಡ್ರೆ ಅವರು ಪಕ್ಕ ತಿರ್ಕೊತಾರೆ. ಹಾಗಾಗಿ ಎರಡು ಮೆಟ್ಲು ಬರಬೇಕು. ಇನ್ನೊಂದೇನಪ್ಪ ಅಂದರೆ ಕೆಲವರು ಆ ಮೆಟ್ಲುಗಳನ್ನ ಡಿಸೈನ್ ಮಾಡ್ತಾರೆ.
ಈ ರೀತಿ ಡಿಸೈನ್ ಮಾಡೋದೆಲ್ಲ ಮಾಡಬಾರ್ದು. ಯಾಕೆಂದರೆ ನಮಗೆ ಮೂಲೆ ಇಂಪಾರ್ಟೆಂಟು, ಮಾಡಬೇಡಿ. ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದರೆ ಆ ಮೆಟ್ಲು ಒಂದೇ ಇದ್ರೂ ಇಲ್ಲ ಎರಡಿದ್ರು ಎರಡು ಅಡಿ ಅಗಲ ಇಟ್ಟಿರ್ತಾರೆ. ಎರಡು ಅಡಿ ಇಡಬಾರ್ದು. ನಮ್ದೊಂದು ಪಾದ ಎಷ್ಟು ಬರುತ್ತೆ? ಒಂಬತ್ತರಿಂದ ಹತ್ತು ಇಂಚು ಒಂದು ಮೆಟ್ಲು ಅಷ್ಟೇ ಇರಬೇಕು. ತುಂಬ ಅಗಲ ಮಾಡಿದಾಗ ಭಗವಂತ ಬ ಮಹಾಲಕ್ಷ್ಮಿ ಯಾರ ರೂಪದಲ್ಲಿ ಬರ್ತಾರೆ ಗೊತ್ತಿಲ್ಲ. ಒಂದು ಮಗು ಬರುತ್ತೆ ಅಂತ ಇಟ್ಕೊಳ್ಳಿ, ಆ ಮಗು ನೀವು ತುಂಬ ಅಗಲ ಇಟ್ಟಾಗ ಎರಡು ಹೆಜ್ಜೆ ಮೂರು ಹೆಜ್ಜೆ ಒಂದೊಂದು ಮೆಟ್ಲ ಮೇಲೆ ಇಡ್ತಾ ಇರುತ್ತೆ. ಹಾಗಾಗಿ ಒಂಬತ್ತರಿಂದ ಹತ್ತು ಇಂಚೇ ಇರಬೇಕು ಅಗಲ, ಅದಕ್ಕಿಂತ ಅಗಲ ಇರಬಾರ್ದು. ಎರಡೇ ಮೆಟ್ಲು ಇರಬೇಕು. ಇದನ್ನು ಗಮನದಲ್ಲಿ ಇಟ್ಕೊಂಡು ನಾವು ಮನೆ ಒಳಗಡೆ ಅಳವಡಿಸ್ಕೊಬೇಕು. ಅದು ಉತ್ತರದಲ್ಲಿ ಬಂದರೂ ಅಷ್ಟೇ ಸೇಮ್ ಅಪ್ಲೈ ಆಗುತ್ತೆ ನಮಗೆ, ಎರಡು ಮೆಟ್ಲು ಬರಬೇಕು. ನೆಕ್ಸ್ಟ್ ನಮಗೆ ದಕ್ಷಿಣದಲ್ಲಿ ಏನಾದರೂ ಬಾಗಿಲು ಬಂತು ಅಂತ ಇಟ್ಕೊಳ್ಳೋಣ. ದಕ್ಷಿಣದಲ್ಲಿ ಬಾಗಿಲು ಬಂದಾಗ ನಾವು ದಕ್ಷಿಣದಿಂದ ಉತ್ತರಕ್ಕೆ ಮನೆಯ ಒಳಗಡೆಗೆ ಹತ್ತಬಾರ್ದು. ಇದು ಝೀರೋ ಲೆವೆಲ್ ಇರೋ ಥರ ನೋಡ್ಕೊಬೇಕು. ನಾವು ಉತ್ತರಕ್ಕೆ ಹತ್ತಿದ್ರೆ ಹೆಣ್ಮಕ್ಳಿಗೆ, ಆ ಮನೇಲಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಸುಖ ಅನ್ನೋದು ಇರೋದಿಲ್ಲ, ಲಕ್ಸುರಿ ಲೈಫ್ ಇರೋದಿಲ್ಲ. ನೆಕ್ಸ್ಟ್ ನಾವು ದಕ್ಷಿಣಕ್ಕೆ ಹತ್ಬಿಟ್ಟು ವಾಪಸ್ ನಾವು ಮನೆಯಿಂದ ಆಚೆಗೆ ಉತ್ತರದಿಂದ ದಕ್ಷಿಣಕ್ಕೆ ಇಳಿತೀರಿ, ಅವಾಗ ಏನಾಗುತ್ತೆ? ಆರೋಗ್ಯ ಸಮಸ್ಯೆ ಬರುತ್ತೆ, ಸಾಲ ಮಾಡಿಸುತ್ತೆ. ಹಾಗಾಗಿ ದಕ್ಷಿಣದ ಮೇನ್ ಡೋರ್ ಕೊಟ್ಟಾಗ ನಾವು ಹತ್ತಬಾರ್ದು, ಎರಡು ಝೀರೋ ಲೆವೆಲ್ ಇರೋ ಥರ ನೋಡ್ಕೊಬೇಕು. ಅದೇ ರೀತಿ ಪಶ್ಚಿಮದ ವಾಯುವ್ಯದಲ್ಲಿ ಬಂದರೂ ಅಷ್ಟೇ, ಪಶ್ಚಿಮ ವಾಯುವ್ಯದಲ್ಲಿ ನಮ್ಮ ಬಾಗಿಲು ಬಂದರೆ ಅವಾಗೂ ಅಷ್ಟೇ ಪೂರ್ವಕ್ಕೆ ಹತ್ತಬಾರ್ದು. ಪೂರ್ವಕ್ಕೆ ಹತ್ತರೆ ಗ್ರೋತ್ ಇರೋದಿಲ್ಲ, ಬೆಳವಣಿಗೆ ಕಡಿಮೆ ಇರ್ತದೆ. ಯಾವುದೇ ಸೈಟ್ ಆಗಲಿ ಎಲ್ಲಿ ಬರ್ತದೆ ಮೇನ್ ಡೋರು ಅದನ್ನು ನೋಡ್ಕೊಂಡು ಅಳವಡಿಸ್ಕೊಬೇಕು. ಅವಾಗ ನಿಮ್ಗೆ ಏನಾದರೂ ಕನ್ಫ್ಯೂಸ್ ಇದ್ದರೆ ಫೋನ್ ಮಾಡಿ ಕರೆಸ್ಕೊಂಡು ತೋರಿಸ್ಕೊಂಡು ಅಳವಡಿಸ್ಕೊಳ್ಳಿ. ಇನ್ನು ಮನೆಯಿಂದ ಹೊರಗಡೆ ಮೆಟ್ಲು ಯಾವ ರೀತಿ ಮಾಡಬೇಕು ಅಂದರೆ ಗ್ರೌಂಡ್ ಫ್ಲೋರಿಂದ ಫಸ್ಟ್ ಫ್ಲೋರ್ಗೆ ಹೋಗ್ಬೇಕಾದ್ರೆ ಯಾವ ರೀತಿ ಮಾಡಬೇಕು ಅದನ್ನು ನಾನೀಗ ಹೇಳ್ಕೊಡ್ತೀನಿ ನೋಡ್ರಿ. ಇಲ್ಲಿ ಪೂರ್ವ ಪೂರ್ವ ಆಗ್ನೇಯದಲ್ಲಿ ಬರಬೇಕು. ಪೂರ್ವ ಆಗ್ನೇಯದಲ್ಲಿ ನಮಗೆ ಮೆಟ್ಲು ಬಂದರೆ ತುಂಬ ಒಳ್ಳೆಯದು. ಗ್ರೌಂಡ್ ಫ್ಲೋರಿಂದ ಫಸ್ಟ್ ಫ್ಲೋರ್, ಫಸ್ಟ್ ಫ್ಲೋರಿಂದ ಸೆಕೆಂಡ್ ಫ್ಲೋರ್, ಈ ರೀತಿ ನಾವು ಮೆಟ್ಲುಗಳನ್ನ ಮಾಡ್ಕೊಬೇಕು ಪೂರ್ವ ಆಗ್ನೇಯದಲ್ಲಿ. ಯಾವ ರೀತಿ ಅಂದರೆ ಫಸ್ಟ್ ದಕ್ಷಿಣಕ್ಕೆ ಹತ್ತಬೇಕು ನೋಡ್ರಿ, ಮುಖ ಮಾಡಿ ದಕ್ಷಿಣಕ್ಕೆ ಹತ್ತಿ ಆಮೇಲೆ ಯೂ ಟರ್ನ್ ಉತ್ತರಕ್ಕೆ ಟರ್ನ್ ಆಗಬೇಕು. ಇದು ತುಂಬ ಒಳ್ಳೆಯದು. ಇನ್ನು ಕೆಲವ್ರಿಗೆ ವಾಯುವ್ಯದಲ್ಲಿ ಈ ಎರಡೇ ಜಾಗದಲ್ಲೇ ಮೆಟ್ಲು ಮಾಡೋಕ್ಕೆ ಬರೋದು ನಮಗೆ, ಎಲ್ಲಂದ್ರಲ್ಲಿ ಮಾಡಬಾರ್ದು. ಇದು ಅಷ್ಟೇ, ಪಶ್ಚಿಮಕ್ಕೆ ಮುಖ ಮಾಡಿ ಹತ್ತಿ, ಪಶ್ಚಿಮಕ್ಕೆ ಮುಖ ಮಾಡಿ ಹತ್ತಿ ನಮಗೆ ಪೂರ್ವಕ್ಕೆ ಯೂ ಟರ್ನ್ ತೊಗೊಬೇಕು. ನೋಡ್ರಿ, ಪಶ್ಚಿಮಕ್ಕೆ ಮುಖ ಮಾಡಿ ಹತ್ತಿ ಪೂರ್ವಕ್ಕೆ ಯೂ ಟರ್ನ್ ತೊಗೊಬೇಕು. ಆವಾಗ ನಮಗೆ ತುಂಬ ಚೆನ್ನಾಗಿ ಬರ್ತದೆ. ಈ ಎರಡೇ ಜಾಗದಲ್ಲೇ ನಮಗೆ ಮೆಟ್ಲು ಮಾಡೋಕ್ಕೆ ಅವಕಾಶ ಭಗವಂತ ಕೊಟ್ಟಿರೋದು, ಇನ್ನೆಲ್ಲೂ ಮಾಡಬಾರ್ದು. ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದರೆ ಇಲ್ಲೇ ದೇವಮೂಲೆಯಲ್ಲೇ ಗ್ರೌಂಡ್ ಫ್ಲೋರಿಂದ ಇಲ್ಲೇ ಕೊಟ್ಬಿಡ್ತಾರೆ, ದೇವಮೂಲೆಯಲ್ಲಿ ಒಳ್ಳೇದು ಎಂಟ್ರಿ ಅಂತ. ದೇವಮೂಲೆ ಎಂಟ್ರಿ ಒಳ್ಳೇದು, ಆದರೆ ಅಲ್ಲಿ ಮೆಟ್ಲು ಬಿದ್ದಾಗ ಭಾರ ಬೀಳುತ್ತೆ. ಇನ್ನೊಂದು ಗಮನಿಸಬೇಕಾದಂಥ ಏನಪ್ಪ ಅಂದರೆ ನೋಡ್ರಿ, ನಮಗೆ ಉತ್ತರದಿಂದ ದಕ್ಷಿಣಕ್ಕೆ ಏನು ಮೆಜರ್ಮೆಂಟ್ ಇದೆ ನಮ್ಮ ಮನೆ, ಅದು ಏನಾನ ಇರಲಿ, ಇಪ್ಪತ್ತೊಂದನ ಇರಲಿ, ಮೂವತ್ತೈದನ ಇರಲಿ, ನಲವತ್ತೈದನ ಇರಲಿ, ಏನಾದರೂ ಸರಿ, ಮೂರು ಭಾಗ ಡಿವೈಡ್ ಮಾಡಬೇಕು. ನೋಡ್ರಿ, ಇದು ಪೂರ್ವ ಈಶಾನ್ಯ, ಇದು ಪೂರ್ವ ಆಗ್ನೇಯ, ಇದು ಮತ್ತೆ ಪೂರ್ವ ಮಧ್ಯಭಾಗ ಬರುತ್ತೆ. ಇದು ಪೂರ್ವ ಆಗ್ನೇಯ ಏನಾಗುತ್ತೆ, ದಕ್ಷಿಣ ಆಗ್ನೇಯ ಏನಾಗುತ್ತೆ, ಇಲ್ಲಿ ಭಾರ ಬೀಳ್ಬೋದು. ಕೆಲವ್ರು ಏನ್ ಮಾಡ್ತಾರೆ, ಈ ಮೇನ್ ಡೋರಿಂದ ತಗೊಂಡ್ಬಿಡ್ತಾರೆ. ಅವಾಗೆಲ್ಲ ಭಾರ ಬಂದು ನಮಗೆ ಈಶಾನ್ಯದಲ್ಲಿ ಬೀಳುತ್ತೆ. ನಮ್ಮ ಮನೆ ಏನಿದೆ ಅದನ್ನ ಮೂರು ಭಾಗ ಮಾಡಿ ಕೊನೆ ಭಾಗದಿಂದ ಮೆಟ್ಲು ಸ್ಟಾರ್ಟ್ ಆಗಬೇಕು. ಕೆಲವ್ರಿಗೆ ಸೈಡ್ ಚಿಕ್ಕದಿರುತ್ತೆ, ನಾನು ಒಪ್ಕೊಂತೀನಿ. ಅವ್ರಿಗೇನಾಗುತ್ತೆ, ಪೂರ್ವಕ್ಕೆ ಬಂದಿರ್ತದೆ. ಆವಾಗ ನಿಮಗೆ ಇಪ್ಪತ್ತು ಪರ್ಸೆಂಟ್ ಪಾಸಿಟಿವ್ ಎನರ್ಜಿ ಕಡಿಮೆ ಆಯಿತು. ಏನಕ್ಕೆ ಅಂದರೆ ಪೂರ್ವ ಭಾರ ಬಿದ್ದಾಗ ಗಂಡು ಮಕ್ಳಿಗೆ ಹೊಡ್ತಾ ಬೀಳುತ್ತೆ, ಗ್ರೋತ್ ಬೆಳವಣಿಗೆ ಕಡಿಮೆ ಆಗುತ್ತೆ. ಇನ್ನು ಕೆಲವರು ಇನ್ನೂ ಚಿಕ್ಕ ಸೈಟ್ ಇರುತ್ತೆ, ಅವರು ತೊಗೊಂಬಂದು ಇಲ್ಲಿ ಬಾಗಿಲು ಮುಂದೆನೇ ಕೊಟ್ಟಿರ್ತಾರೆ. ಅವ್ರಿಗೇನಾಗುತ್ತೆ ಅಂದರೆ ಮನೆಯಲ್ಲಿ ಗಂಡು ಮಕ್ಕಳು ಏಳಿಗೆ ಆಗೋದಿಲ್ಲ, ಕುಂಠಿತ ಇರುತ್ತೆ, ದುಡಿಯೋಕ್ಕಾಗಲ್ಲ, ಒಳ್ಳೆ ಹೆಸರು ಮಾಡೋಕ್ಕಾಗಲ್ಲ. ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಅದೇ ರೀತಿ ಉತ್ತರದಲ್ಲೂ ಅಷ್ಟೇ, ಈ ದೇವಿ ಮೂಲೆಯಿಂದ ಕೆಲವರು, ಯಾಕಂದ್ರೆ ಚಿಕ್ಕ ಚಿಕ್ಕ ಸೈಟ್ ಇದ್ದಾಗ ಏನೂ ಮಾಡೋಕ್ಕಾಗಲ್ಲ. ಅವಾಗ ನೀವು ಅದಕ್ಕೆ ರಾಜಿ ಹಾಕಿ ಒಪ್ಕೊಳಕ್ಕೆ ರೆಡಿ ಇದ್ದರೆ ಮಾತ್ರ ಈ ಥರ ಕೊಡಬೇಕು. ಇಲ್ಲ ಅಂದರೆ ಇದನ್ನು ಅಷ್ಟೇ, ಪೂರ್ವದಿಂದ ಪಶ್ಚಿಮಕ್ಕೆ ಮೂರು ಭಾಗ ಮಾಡಿ, ಉತ್ತರ ಈಶಾನ್ಯ ಬೇಡ, ಉತ್ತರ ಮಧ್ಯ ಭಾಗ ಬೇಡ, ಉತ್ತರ ವಾಯುವ್ಯದಲ್ಲಿ ಕೊಟ್ಟಾಗ ನಮಗೆ ಏನಾಯಿತು, ಪಶ್ಚಿಮ ವಾಯುವ್ಯ ಉತ್ತರ ವಾಯುವ್ಯ ಎರಡು ಸೇರೋ ಜಾಗದಲ್ಲಿ ಬಂದಾಗ ಅದು ಪಶ್ಚಿಮ ಅಂತಲೂ ಆಗುತ್ತೆ, ಉತ್ತರ ವಾಯುವ್ಯ ಅಂದರೆ ನಮಗೆ ಹಿಂದಕ್ಕಾಯ್ತು ಅಂತ. ಅಲ್ಲಿ ಬೇಕಾದರೆ ಮೆಟ್ಲನ್ನು ಕೊಟ್ಟು ಭಾರ ಮಾಡ್ಕೊಬೋದು. ಇನ್ನು ಕೆಲವರು ಯಾವ ರೀತಿ ಮಾಡ್ತಾರೆ ಅಂದರೆ ಇಲ್ಲಿ ಪೂರ್ವ ಆಗ್ನೇಯದಲ್ಲಿ ಮಾಡ್ಕೊಂಡ್ಬಿಡ್ತಾರೆ. ಇಲ್ಲೇನಾಯಿತು, ಪೂರ್ವ ಆಗ್ನೇಯದ ಬಂದಾಗ ನಾವು ಫಸ್ಟ್ ಫ್ಲೋರ್ಗೆ, ಗ್ರೌಂಡ್ ಫ್ಲೋರ್ಗೆ ಏನೂ ತೊಂದರೆ ಇರಲ್ಲ. ಯಾರ್ಯಾರು ಈ ಮೆಟ್ಲು ಉಪಯೋಗಿಸಲ್ಲ ಅವ್ರಿಗೆ ತೊಂದರೆ ಇರಲ್ಲ. ಈ ಮೆಟ್ಲು ಯಾರ್ಯಾರು ಇಲ್ಲಿ ತನಕನೂ ಕೆಲವರು ತೊಗೊಂಡ್ಬಿಡ್ತಾರೆ ಮೆಟ್ಲು. ಅವಾಗ ಏನಾಗುತ್ತೆ ನಮಗೆ, ಫಸ್ಟ್ ಫ್ಲೋರ್ಗೆ ಅಗ್ನಿಮೂಲೆಯಿಂದ ನೋಡಿದ್ರೆ ಪೂರ್ವ ಪೂರ್ವ ಆಗ್ನೇಯ ಅಗ್ನಿಮೂಲೆಯಿಂದ ಎಂಟ್ರಿ ಆದಂಗೆ ಆಗ್ಬಿಡುತ್ತೆ. ಹಾಗಾಗಿ ಈ ಡೈರೆಕ್ಷನಲ್ಲಿ ತೊಗೊಬಾರ್ದು, ಇದು ತಪ್ಪು. ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದರೆ ಇಲ್ಲಿ ಬಿಟ್ಬಿಡ್ತಾರೆ, ಈ ಅರ್ಧದಿಂದ ಈ ಕಡೆ ಇಲ್ಲಿ ಸ್ಟಾರ್ಟ್ ಮಾಡ್ತಾರೆ, ನೈಋತ್ಯದಿಂದ ಎಂಟ್ರಿ ಅಂತ. ಮಾಡಬೇಡಿ, ನೈಋತ್ಯದಿಂದ ಎಂಟ್ರಿ ಮೇಲಕ್ಕೆ ಹೋಗ್ಬಾರ್ದು, ಗ್ರೌಂಡ್ ಫ್ಲೋರ್ ಅವ್ರಿಗೆ ತೊಂದರೆ ಆಗಲ್ಲ. ಈ ಮೆಟ್ಲು ಯಾರ್ಯಾರು ಉಪಯೋಗಿಸ್ತಾರೆ, ಫಸ್ಟು ಸೆಕೆಂಡು ತರ್ಡ್ ಎಷ್ಟು ಜನನ ಉಪಯೋಗಿಸ್ಕೊಂಡು ಅವ್ರಿಗೆ ಈ ಮೆಟ್ಲು ಈ ಮೆಟ್ಲು ಉಪಯೋಗಿಸ್ಬಾರ್ದು. ಈ ರೀತಿ ಮಾಡ್ಕೊಂಬೇಡಿ. ತುಂಬ ಜನ ಮಾಡ್ಕೊತಾ ಇದ್ದೀರಾ. ನೀವು ಪ್ಲಾನ್ ಹಾಕ್ಸ್ತಿದ್ದಂಗೆ ವೆರಿಫಿಕೇಷನ್ಗೆ ಬರಬೇಕು. ಅವಾಗ ನಾವು ಏನೇ ಚೇಂಜಸ್ ಇದ್ರೂ ಮಾಡ್ಕೊಟ್ಬಿಡ್ತೀರಿ. ಇದೆಲ್ಲ ಮಾಡಿದಾದ್ಮೇಲೆ ನನಗೂ ಹಿಂಸೆ, ನಿಮಗೂ ಹಿಂಸೆ. ನಾನು ನಿನ್ನೆ ಒಂದು ಸೈಟ್ ವಿಸಿಟಿಂಗ್ ಹೋಗಿದೆ. ಆ ಹೆಣ್ಮಗು ಪಾಪ ಊರಲ್ಲಿ ಏನು ಪ್ರಾಪರ್ಟಿ ಇಲ್ಲ ಸರ್, ಕಷ್ಟಪಟ್ಟು ದುಡಿದು ಲೋನ್ ಮಾಡಿಸಿ ತೊಗೊಂಡಿದ್ದೀನಿ ಅಂತ. ಚೆನ್ನಾಗೇ ಇಲ್ಲ ಅದು, ಮನೆ ತೊಗೊಂಡ್ಬಿಟ್ಟಿದ್ದಾರೆ, ಒಂಚೂರು ಚೆನ್ನಾಗಿಲ್ಲ, ಸ್ಟೆಪ್ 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 ವಾಯುವ್ಯ ಬೆಳ್ಕೊಂಡು ಹೋಗ್ಬಿಟ್ಟಿದೆ. ಈಗ ಹೇಳಕ್ ನನಗೆ ಸಂಕಟ ಆಗುತ್ತೆ. ನಾನು ಹೇಳ್ತಾ ಇದ್ರೆ ಆ ಹೆಣ್ಮಗು ಮುಖ ನೋಡೋಕ್ಕಾಗ್ತಾ ಇರಲಿಲ್ಲ ನನಗೆ. ಹಾಗಾಗಿ ನೀವೇನೇ ಮಾಡಬೇಕಾದ್ರೂ ಫಸ್ಟ್ ಅದಕ್ಕೆ ಸಂಬಂಧಪಟ್ಟವ್ರನ್ನ ಕರೆಸಿ ತೋರಿಸ್ಕೊಂಡು ಅಳವಡಿಸ್ಕೊಳ್ಳಿ. ಇದಾಯ್ತಲ್ವಾ. ನೆಕ್ಸ್ಟ್ ನಮಗೆ ಇಲ್ಲಿ ಮಾಡ್ತಾರೆ ಕೆಲವರು, ಉತ್ತರ ವಾಯುವ್ಯದಲ್ಲಿ ಮೆಟ್ಲು ಮಾಡ್ತಾರೆ. ಇದು ಉತ್ತರ ವಾಯುವ್ಯ ನೀಚ ಸ್ಥಾನ.
ಈ ಮೆಟ್ಲು ಯಾರ್ಯಾರು ಉಪಯೋಗಿಸ್ತೀರಾ ಇವರು ಅಷ್ಟೇ ನೀಚ ಸ್ಥಾನದಲ್ಲಿ ಮೇಲೆ ಎಂಟ್ರಿ ಆಗ್ತೀರಾ, ಎಲ್ಲ ಬಡ್ಡಿ ಕಟ್ಟಿಸುತ್ತೆ ಈ ಥರ. ಅಂದರೆ ಉತ್ತರದಿಂದ ಹತ್ತಿ ಮತ್ತೆ ಯೂ ಟರ್ನ್ ತೊಗೊಂಡು ಉತ್ತರಕ್ಕೆ ಬಂದು ಇಲ್ಲಿ ಬಂದು ಮನೆ ಒಳಗಡೆ ಹೋಗೋದು. ಮೆಟ್ಲೇ ಸರಿ ಇಲ್ಲ ಅಂದಮೇಲೆ ಇಲ್ಲೋಗಿ ಏನು ಮಾಡ್ತೀರಾ? ಆಗಲ್ಲ. ಮೊದಲು ಮೆಟ್ಲುಗಳನ್ನ ಎಲ್ಲಿ ಬರಬೇಕು? ಎರಡೇ ಜಾಗ, ಉತ್ತರ ವಾಯುವ್ಯ, ಪೂರ್ವ ಆಗ್ನೇಯ. ಅದು ಡೈರೆಕ್ಷನ್ ಏನು? ಪೂರ್ವ ಆಗ್ನೇಯದಲ್ಲಿ ದಕ್ಷಿಣಕ್ಕೆ ಹತ್ತಿ ಯೂ ಟರ್ನ್ ಉತ್ತರಕ್ಕೆ, ವಾಯುವ್ಯದಲ್ಲಿ ಬಂದರೆ ಪಶ್ಚಿಮಕ್ಕೆ ಹತ್ತಿ ಯೂ ಟರ್ನ್ ಪೂರ್ವಕ್ಕೆ ಬರಬೇಕು, ಅದು ಉಚ್ಚ ಸ್ಥಾನ. ಇನ್ನು ಕೆಲವರು ಉತ್ತರ ವಾಯುವ್ಯ ಮೆಟ್ಲನ್ನ ಒಳ್ಳೇದು ಅನ್ಕೊಂತಾರೆ, ಬಳಸಬೇಡಿ. ನೆಕ್ಸ್ಟ್ ಫ್ಲೋರು ಯಾರ್ಯಾರು ಮೆಟ್ಲು ಉಪಯೋಗಿಸಿ ಮೇಲೆ ಹೋಗ್ತೀರಾ ಅವ್ರಿಗೆಲ್ಲ ತೊಂದರೆ ಆಗುತ್ತೆ. ಇನ್ನು ಕೆಲವರು ಇಲ್ಲಿ ನೈಋತ್ಯದಲ್ಲಿ ತೊಗೊಂಡ್ಬಿಡ್ತಾರೆ. ನೈಋತ್ಯದಲ್ಲಿ ತೊಗೊಂಬೇಡಿ, ತಂದೆ ಮಕ್ಕಳ ಜೊತೆಗಿರೋದಕ್ಕೆ ಬಿಡೋದಿಲ್ಲ. ಅದೃಷ್ಟ ಚೆನ್ನಾಗಿದ್ರೆ ಹಾಸ್ಟೆಲ್ ಇರ್ತಾರೆ, ಇಲ್ಲಾಂದರೆ ತಂದೆ ಆದರೆ ಎಲ್ಲೋ ಕೆಲಸದಲ್ಲಿ ಇರ್ತಾರೆ, ಇಲ್ಲಾಂದರೆ ತೊಂದರೆ ಆಗ್ಬಿಡುತ್ತೆ. ನೈಋತ್ಯದಿಂದ ನಾವು ಪ್ರತಿ, ಯಾಕೆಂದರೆ ನಾವು ಸೈಟ್ ಒಳಗೆ ಕೂಡ ನೈಋತ್ಯದಲ್ಲಿ ಎಂಟ್ರಿ ಆಗಲ್ಲ. ಕೆಲವರು ಮೆಟ್ಲು ಪುಣ್ಯಾತ್ಮರು ಹಿಂಗೆ ಕೊಟ್ಬಿಡ್ತಾರೆ, ನೈಋತ್ಯ ಬಳಸ್ಕೊಂಡು ನೋಡ್ರಿ, ನೈಋತ್ಯಕ್ಕೆ ಇಲ್ಲಿಂದ ಹಿಂಗೆ ಹತ್ತಿ ನೈಋತ್ಯ ಮುಟ್ಕೊಂಡು ಹಿಂಗೆ ಹೋಗೋದು, ಆವಾಗ ಅದರ ಕೆಟ್ಟ ಪರಿಣಾಮ ಬರ್ತದೆ. ಹಾಗಾಗಿ ಮನೆಯಲ್ಲಿ ಮೆಟ್ಲು ಮಾಡ್ಕೊಬೇಕಾದ್ರೆ ತುಂಬ ಹುಷಾರಾಗಿ ಮಾಡ್ಕೊಳ್ಳಿ, ಅವಾಗ ನಿಮಗೆ ತುಂಬ ಪಾಸಿಟಿವ್ ಆಗಿ ಕನ್ವರ್ಟ್ ಆಗ್ತದೆ. ಇದು ಮನೆಯಿಂದ ಹೊರಗಡೆ ಎಲ್ಲೆಲ್ಲಿ ಮಾಡಬಾರ್ದು, ಎಲ್ಲೆಲ್ಲಿ ಮಾಡಬೇಕು ಅಂತ. ಇನ್ನು ಮನೆ ಒಳಗಡೆ ಅಂತ ಇಟ್ಕೊಳ್ಳೋಣ, ಎಲ್ಲಿ ಬರ್ಬೋದು? ತುಂಬ ಜನ ಏನು ಮಾಡ್ತಾರೆ, ಡೂಪ್ಲೆಕ್ಸ್ ಮಾಡ್ಬಿಟ್ಟು ಇಲ್ಲಿ ವಾಯುವ್ಯದಲ್ಲಿ ಮಾಡ್ತಾರೆ. ವಾಯುವ್ಯದಲ್ಲಿ ಮಾಡಬಾರ್ದು, ಯಾಕೆಂದರೆ ಇದು ಹೃದಯಕ್ಕೆ ಸಂಬಂಧಪಟ್ಟಂಥ ಜಾಗ, ತುಂಬ ಹಳ್ಳ ಆಗುತ್ತೆ. ಇಲ್ಲಿ ಮೆಟ್ಲು ಬಂದ ತಕ್ಷಣ ಏನಾಗುತ್ತೆ ನಮಗೆ, ಭೂ ಇಲ್ಲಿ ಮೋಲ್ಡ್ ಹೋಲ್ ಆಗುತ್ತೆ, ಇಲ್ಲಿ ಹೋಲ್ ಮಾಡಬಾರ್ದು. ಈ ಕಾರ್ನರ್ ಬೇಡ, ನಾರ್ತು ವೆಸ್ಟ್ ಕಾರ್ನರ್ ಬೇಡ. ಅದು ಬಿಟ್ಟು ಏನು ಮಾಡ್ಬೋದಪ್ಪ ಅಂದರೆ, ಇಲ್ಲಿ ಒಂದು ನಾಲ್ಕು ಅಡಿಗೆ ಏನಾದರೂ ಕ್ರಿಯೇಟ್ ಮಾಡಿ, ಬಾತ್ರೂಮು, ರೂಮು, ಇನ್ನೊಂದು ಮತ್ತೊಂದು ಏನಾದರೂ ಕ್ರಿಯೇಟ್ ಮಾಡಿ, ಈ ನಾಲ್ಕು ಅಡಿ ಆದಮೇಲೆ ಕೊಡ್ಬೋದು ನಾವು ಮೆಟ್ಲು. ನೋಡ್ರಿ, ಪೂರ್ತಿ ಕಾರ್ನರ್ಗೆ ಬಂದಿಲ್ಲ. ಈ ವಾಯುವ್ಯ ಎಷ್ಟು ಒಳ್ಳೇದೋ ಅಷ್ಟು ಕೆಟ್ಟದು. ಹಾಗಾಗಿ ಇದನ್ನು ತುಂಬ ಚೆನ್ನಾಗಿ ಬಳಸ್ಕೊಳ್ಳಿ, ಪೂರ್ತಿ ಕಾರ್ನರ್ಗೆ ಬರಬೇಡಿ. ಇದಾದಮೇಲೆ ನೆಕ್ಸ್ಟ್ ಏನಪ್ಪ ಮಾಡ್ಬೋದು ಅಂದರೆ, ನೋಡ್ರಿ ಇಲ್ಲಿ ಪಶ್ಚಿಮ ಮಧ್ಯಭಾಗದಲ್ಲಿ ಮೆಟ್ಲು ಬರ್ಬೋದು. ನೋಡಿ, ನಮಗೆ ಪಶ್ಚಿಮದಲ್ಲಿ ಮಾಸ್ಟರ್ ಬೆಡ್ರೂಮು ಮತ್ತು ಸೆಕೆಂಡ್ ಚಿಲ್ಡ್ರನ್ ಬೆಡ್ರೂಮು ಅಥವಾ ಗೆಸ್ಟ್ ಗೆಸ್ಟ್ ರೂಮ್ ಅಂತೀರಿ, ಇವೆರಡೂ ಮಧ್ಯದಲ್ಲಿ ಪಶ್ಚಿಮ ಮಧ್ಯಭಾಗದಲ್ಲಿ ನಾವು ಮೆಟ್ಲುಗಳನ್ನ ಮಾಡ್ಕೊಬೋದು. ನಿಮ್ಗೆ ಇದು ಗೊತ್ತಿರಲಿ, ನಮಗೆ ಮನೆಯಲ್ಲಿ ಉಚ್ಚ ಸ್ಥಾನ ನೀಚ ಸ್ಥಾನ, ಉಚ್ಚ ಸ್ಥಾನ ನಾಲ್ಕಿರುತ್ತೆ, ನೀಚ ಸ್ಥಾನ ನಾಲ್ಕಿರುತ್ತೆ. ಇದು ನಾರ್ತ್, ಓಕೆನಾ? ಇದು ಪೂರ್ವದಲ್ಲಿ ಇದು ಉಚ್ಚ ಸ್ಥಾನ, ಉತ್ತರದಲ್ಲಿ ಇದು, ದಕ್ಷಿಣದಲ್ಲಿ ಉಚ್ಚ ಸ್ಥಾನ, ದಕ್ಷಿಣ ಆಗ್ನೇಯ, ಪಶ್ಚಿಮ ವಾಯುವ್ಯದಲ್ಲಿ ಉಚ್ಚ ಸ್ಥಾನ. ಇಲ್ಲೇ ಎಂಟ್ರಿ ಆಗಬೇಕು ಮನೆಗಾಗಲಿ, ಸೈಟ್ಗಾಗಲಿ, ಒಂದು ರೂಮ್ಗಾಗಲಿ, ಬಾತ್ರೂಮ್ಗಾಗಲಿ ಈ ಡೈರೆಕ್ಷನ್ ನೋಡ್ಕೊಂಬಿಡಿ. ಇವಾಗ ನಾವು ಇಲ್ಲಿ ಎರಡು ರೂಮ್ ಬರುತ್ತಲ್ವಾ, ಫಸ್ಟ್ ಏನಪ್ಪ ಅಂದರೆ ಕೆಲವರು ಇದನ್ನ ಅರ್ಧ ಮಾಡಿ, ಅಂದರೆ ಈ ಕಡೆ ಇನ್ನೊಂದು ಬೆಡ್ರೂಮ್ ತೊಗೊಂಡು ಮಾಸ್ಟರ್ ಬೆಡ್ರೂಮು, ಮೆಟ್ಲು ಮತ್ತೆ ಎರಡು ಬೆಡ್ರೂಮ್ ತೊಗೊತಾರೆ. ಅವಾಗ ಏನಾಗುತ್ತೆ, ಇಲ್ಲ ಕೆಲವರು ಇದನ್ನ ದೊಡ್ಡದು ಮಾಡಿ ಮಾಸ್ಟರ್ ಬೆಡ್ರೂಮ್ ಚಿಕ್ಕದು ಮಾಡ್ತಾರೆ. ಅರ್ಧದಿಂದ ಟೋಟಲ್ ಉತ್ತರ ಮತ್ತೆ ದಕ್ಷಿಣ ಮಧ್ಯಭಾಗ ಅರ್ಧದಿಂದ ಯಾವುದೇ ಕಾರಣಕ್ಕೂ ಈ ಮೆಟ್ಲು ಈ ಮಾಸ್ಟರ್ ಬೆಡ್ರೂಮ್ ಕಡೆ ಬರಬಾರ್ದು. ಮಾಸ್ಟರ್ ಬೆಡ್ರೂಮ್ ಕಡೆ ಬಂದ್ರೆ ಅಲ್ಲಿ ಈ ಮೆಟ್ಲಲ್ಲ, ಈ ಪೂರ್ತಿ ಮನೆನೇ ಫೈಲ್ಯೂರ್ ಆಗ್ಬಿಡುತ್ತೆ. ಬೇಕಿದ್ರೆ ಈ ಅರ್ಧದಲ್ಲಿ ಎಕ್ಸಾಕ್ಟ್ ಅರ್ಧದಲ್ಲಿ ಇರ್ಬೋದು, ಇಲ್ಲ ಬೇಕಿದ್ರೆ ಇನ್ನೂ ಸ್ವಲ್ಪ ನಾರ್ತ್ ಕಡೆ ಪುಷ್ ಮಾಡ್ಬೋದು. ಯಾವುದೇ ಕಾರಣಕ್ಕೂ ಅರ್ಧದಿಂದ ಸೌತ್ ಕಡೆಗೆ ಮೆಟ್ಲು ಬರಬಾರ್ದು, ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ಇವಾಗ ಇಲ್ಲಿ ನಾವು ಈ ರೀತಿಯಾಗತ್ತಿ ಅಂದರೆ ಪಶ್ಚಿಮ ಮುಖ ಮಾಡಿ ಹತ್ತಿ ಪೂರ್ವಕ್ಕೆ ಟರ್ನ್ ಆಗಬೇಕು. ಅವಾಗ ನಾವೇನಾಯ್ತು ನೋಡ್ರಿ, ಇದು ಎರಡು ಭಾಗ ಮಾಡಿದ್ರೆ ಅರ್ಧದಿಂದ ಈ ಕಡೆಗೆ ಈ ಉಚ್ಚ ಸ್ಥಾನದಿಂದ ಎಂಟ್ರಿ ಆದ್ರಿ ಫಸ್ಟ್ ಫ್ಲೋರ್ಗೆ. ಇದನ್ನ ಗಮನದಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ. ಕೆಲವ್ರು ಈ ಕಡೆಯಿಂದನೂ ಹತ್ತಾರೆ, ಕೆಲವ್ರು ಈ ಕಡೆಯಿಂದನೂ ಹತ್ತಾರೆ. ಉಚ್ಚ ಸ್ಥಾನ ನೆಕ್ಸ್ಟ್ ಫ್ಲೋರ್ಗೆ ಎಲ್ಲಿ ಎಂಟ್ರಿ ಆದ್ರೆ ನಾವು ಅರ್ಧ ನೋಡ್ರಿ, ಇದು ನಮ್ಮ ಮನೆಗೆ ಅರ್ಧ ಅಂತ ಇಟ್ಕೊಳ್ಳೋಣ. ನೋಡ್ರಿ, ಇಲ್ಲಿ ಹತ್ತಿ ಪಶ್ಚಿಮ ವಾಯುವ್ಯದಿಂದ ನೆಕ್ಸ್ಟ್ ಫ್ಲೋರ್ಗೆ ಉಚ್ಚ ಸ್ಥಾನದಿಂದ ಎಂಟ್ರಿ ಆದ್ರಿ, ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ನಮ್ಗೆ ಇದರಲ್ಲಿ ಒಂದು ಫ್ಲೋರಿಂದ ಒಂದು ಫ್ಲೋರ್ಗೆ ಹದಿನೇಳು ಮೆಟ್ಲು ಬರ್ಬೋದು, ಅಥವಾ ಹತ್ತೊಂಬತ್ತು ಅಥವಾ ಇಪ್ಪತ್ತೊಂದು ಅಥವಾ ಇಪ್ಪತ್ತ್ಮೂರು. ಇದನ್ನ ಅಳವಡಿಸ್ಕೊಳ್ಳಿ. ಹದಿನೇಳು, ಹತ್ತೊಂಬತ್ತು, ಇಪ್ಪತ್ತೊಂದು, ಇಪ್ಪತ್ತ್ಮೂರು ಒಂದು ಫ್ಲೋರಿಂದ ಒಂದು ಫ್ಲೋರ್ಗೆ. ಮತ್ತು ಈ ಲ್ಯಾಂಡಿಂಗ್ ಏನಿರುತ್ತೆ ಇದೆಲ್ಲ ಒಂದೇ ಕೌಂಟಿಂಗ್ ಇರುತ್ತೆ, ಎರಡು ಮೂರು ಕೌಂಟಿಂಗ್ ಇರಲ್ಲ, ಇದು ಒಂದೇ ಇರುತ್ತೆ. ಇನ್ನು ಕೆಲವ್ರು ಏನು ಮಾಡ್ತಾರೆ, clock wise anti clock wise ಅಂತ ಹೇಳ್ತಾ ಇದ್ದಾರೆ. ಮುಂಚೆಯಿಂದ ನಾನು ಸುಮಾರು ಬುಕ್ಗಳು ಓದಿದ್ದೀನಿ, ಅದರಲ್ಲಿ ಎಡಗಡೆಯಿಂದ ತಿರುಗಬೇಕಾ ಬಲಗಡೆಯಿಂದ ತಿರುಗಬೇಕಾ ಎಲ್ಲೂ ತೋರಿಸಿಲ್ಲ. ಅವ್ರು ತೋರಿಸಿರೋದು ಮೆಟ್ಲು ಎಲ್ಲಿ ಬರಬೇಕು ಅಂತ ಅಷ್ಟೇ. ಈಗ ಇರ್ತಕ್ಕಂಥ ಕೆಲವರು ಕ್ಲಾಕ್ ವೈಸೇ ಇರಬೇಕು, ಆಂಟಿ ಕ್ಲಾಕ್ ವೈಸ್ ಇರಬಾರ್ದು ಅಂತ ಹೇಳ್ತಾರೆ. ಅದು ತಪ್ಪು. ನಮಗೆ ಒಂದು ಫ್ಲೋರಿಂದ ಇನ್ನೊಂದು ಫ್ಲೋರ್ಗೆ ಉಚ್ಚ ಸ್ಥಾನದಿಂದ ಎಂಟ್ರಿ ಆಗ್ತಾ ಇದ್ದೀರಾ, ಅದು ಇಂಪಾರ್ಟೆಂಟು. ನಾವು ಎಡಗಡೆಯಿಂದನೇ ತಿರ್ಗೋಣ, ಆದರೆ ನೆಕ್ಸ್ಟ್ ಫ್ಲೋರ್ಗೆ ಉಚ್ಚ ಸ್ಥಾನದಲ್ಲಿ ಎಂಟ್ರಿ ಆಗ್ತಾರೆ. ಯಾಕಂದರೆ ನೆಕ್ಸ್ಟ್ ಫ್ಲೋರಲ್ಲಿ ನಮ್ಮ ಮಕ್ಳು ಇರ್ತಾರೆ, ಮೊಮ್ಮಕ್ಳು ಇರ್ತಾರೆ, ಅವರೆಲ್ಲ ಚೆನ್ನಾಗಿರ್ಬೇಕಲ್ವಾ. ಅವ್ರು ಮಾತ್ರ ಆ ಫ್ಲೋರ್ಗೆ ನೀಚ ಸ್ಥಾನದಿಂದ ಓಡಾಡ್ತಾ ಇದ್ರೆ ಅವ್ರು ಎಲ್ಲಿ ಇಂಪ್ರೂವ್ಮೆಂಟ್ ಆಗೋಕ್ಕಾಗುತ್ತೆ? ಆಗಲ್ಲ. ಅದಕ್ಕಾಗಿ ನೀವು clock wise anti clock wise ಅದು ನನಗೆ ಗೊತ್ತಿಲ್ಲ, ಉಚ್ಚ ಸ್ಥಾನದಲ್ಲಿ ಎಂಟ್ರಿ ಆಗಿ, ಆವಾಗ ನಿಮಗೆ ತುಂಬ ಬೆಳವಣಿಗೆ ಚೆನ್ನಾಗಿರುತ್ತೆ. ನೆಕ್ಸ್ಟ್ ನಮ್ಮ ಮನೆ ಒಳಗಡೆ ದಕ್ಷಿಣದಲ್ಲಿ ಮಧ್ಯಭಾಗದಲ್ಲಿ ಮೆಟ್ಲು ಬರ್ಬೋದು. ನೋಡ್ರಿ, ಇದು ದಕ್ಷಿಣ ಮಧ್ಯಭಾಗ. ಯಾವುದೇ ಕಾರಣಕ್ಕೂ ಈ ಮೆಜರ್ಮೆಂಟ್ ಕಡಿಮೆ ಆಗಿ ಇದು ದೊಡ್ಡದಾಗಬಾರ್ದು. ಇದು ಅರ್ಧದಿಂದ ಕರೆಕ್ಟಾಗಿ ಎಕ್ಸಾಕ್ಟ್ ಪೂರ್ವ ಪಶ್ಚಿಮ ತಗೊಂಡಾಗ ಮಧ್ಯದಲ್ಲೇ ಇರಬೇಕು. ಈ ಒಂದು ಇಂಚು ಕೂಡ ಮಾಸ್ಟರ್ ಬೆಡ್ರೂಮ್ ಕಡೆ ಬರಬಾರ್ದು. ಒಂದು ಎರಡನೇ ಬೇಕಿದ್ರೆ ಇದಿನ್ನು ಈಸ್ಟ್ ಕಡೆ ಪುಷ್ ಮಾಡಿ, ಈ ಜಾಗ ಜಾಸ್ತಿ ಇದು, ಇದು ಕಡಿಮೆ ಇದ್ರೂ ನಡೆಯುತ್ತೆ. ನೆಕ್ಸ್ಟ್ ಇಲ್ಲಿ ನಾವು ಈ ಥರ ತೊಗೊಂಡಾಗ ನೋಡಿ, ಇಲ್ಲಿ ಕ್ಲಾಕ್ ವೈಸ್ ತೊಗೊಂಡ್ರಿ ಅಂತ ಇಟ್ಕೊಳ್ಳಿ. ಕ್ಲಾಕ್ ವೈಸ್ ತೊಗೊಂಡಾಗ ನಮಗೆ ಫಸ್ಟ್ ಫ್ಲೋರ್ಗೆ ಇಲ್ಲಿ ಎಂಟ್ರಿ ಆಗ್ತೀರಿ ನೀಚ ಸ್ಥಾನದಲ್ಲಿ, ಅಂದರೆ ದಕ್ಷಿಣ ದಕ್ಷಿಣ ನೈಋತ್ಯದಲ್ಲಿ ಎಂಟ್ರಿ ಆಗ್ತೀರಿ. ಇದು ಅರ್ಧಕ್ಕೆ ಡಿವೈಡ್ ಮಾಡ್ತೀರಿ ಅಂತ ಇಟ್ಕೊಂಡು ನಾವು. ಇದು ಉಚ್ಚ ಸ್ಥಾನ, ಇದು ನೀಚ ಸ್ಥಾನ. ಇಲ್ಲಿ ನೋಡಿ, ಕ್ಲಾಕ್ ವೈಸ್ ತೊಗೊಂಡಾಗ ನಾವು ಮೇಲೆ ಎಲ್ಲಿ ಎಂಟ್ರಿ ಆದ್ರಿ? ನೀಚ ಸ್ಥಾನದಲ್ಲಿ ಎಂಟ್ರಿ ಆದ್ರಿ. ನಮ್ಮ ಮಕ್ಳಿರ್ತಾರಲ್ಲಿ, ಅವ್ರು ಚೆನ್ನಾಗಿರ್ಬೇಕಲ್ವಾ. ಇಲ್ಲಿ ನಾನೇನು ಹೇಳ್ತೀನಿ, ಇಲ್ಲಿ ಆಂಟಿ ಕ್ಲಾಕ್ ವೈಸ್ ತೊಗೊಳೋಣ. ಫಸ್ಟ್ ಫ್ಲೋರ್ಗೆ ನೋಡ್ರಿ, ಉಚ್ಚ ಸ್ಥಾನದಿಂದ ಎಂಟ್ರಿ ಆದ್ರಿ, ಅರ್ಧದಿಂದ ಈ ಕಡೆಗೆ ದಕ್ಷಿಣ ಆಗ್ನೇಯದಿಂದ ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರ್ಗೆ ಎಂಟ್ರಿ ಆದ್ರಿ. ಇಲ್ಲಿ ಕ್ಲಾಕ್ ವೈಸ್ ತೊಗೊಳಕ್ ಹೋದಾಗ ನಮಗೆ ನೀಚ ಸ್ಥಾನದಿಂದ ನೆಕ್ಸ್ಟ್ ಫ್ಲೋರ್ಗೆ ಎಂಟ್ರಿ ಆಗ್ತೀವಿ. ಹಾಗಾಗಿ clock wise anti clock wise ಬೇಡ, ನನಗೆ ಉಚ್ಚ ಸ್ಥಾನದಲ್ಲಿ ಎಂಟ್ರಿ ಆಗಬೇಕು. ಇದನ್ನ ಗಮನದಲ್ಲಿ ಇಟ್ಕೊಂಡು ನೀವು ಮೆಟ್ಲುಗಳು ಮಾಡ್ಕೊಳ್ಳಿ. ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದರೆ, ಇಲ್ಲಿ ಬ್ರಹ್ಮಸ್ಥಾನದಲ್ಲಿ ಮೆಟ್ಲು ಮಾಡ್ಬಿಡ್ತಾರೆ ಮೇಲಕ್ಕೆ ಹೋಗೋಕೆ, ಪೂರ್ವಕ್ಕೆ ಹತ್ತೋದು. ಫಸ್ಟು ತಿಳ್ಕೊಳ್ಳಿ, ಪೂರ್ವಕ್ಕೆ ಸ್ಟಾರ್ಟಿಂಗ್ ಹತ್ತಬಾರ್ದು.
ಉತ್ತರಕ್ಕೆ ಸ್ಟಾರ್ಟಿಂಗ್ ಹತ್ತಬಾರ್ದು, ದಕ್ಷಿಣಕ್ಕೆ ಪಶ್ಚಿಮಕ್ಕೆ ಮೆಟ್ಲು ಹತ್ತೋ ಥರ ಇರಬೇಕು. ಉತ್ತರಕ್ಕೆ ಪೂರ್ವಕ್ಕೆ ಹತ್ತಬಾರ್ದು. ಒಂದು ಇಲ್ಲಿ ಮಧ್ಯದಲ್ಲಿ ಮಾಡ್ಕೊಂಡಾಗ ಬ್ರಹ್ಮಸ್ಥಾನ ಅಲ್ಲಿ ಭಾರ ಬಿತ್ತು. ಎರಡನೇದು ಪೂರ್ವಕ್ಕೆ ಹತ್ತಬಾರ್ದು. ಪೂರ್ವಕ್ಕೆ ಹತ್ತಿದ್ರೆ ಗ್ರೋತ್, ಬೆಳವಣಿಗೆ ಕಡಿಮೆ ಇರುತ್ತೆ. ಗಂಡು ಮಕ್ಕಳು ಅಲ್ಲಿ ಇಂಪ್ರೂವ್ಮೆಂಟ್ ಆಗೋಕ್ಕಾಗಲ್ಲ. ಇದನ್ನ ಗಮನದಲ್ಲಿ ಇಟ್ಕೊಂಡು ನೀವು ಮೆಟ್ಲುಗಳನ್ನ ಎಲ್ಲೆಲ್ಲಿ ಯಾವ ರೀತಿ ಮಾಡಬೇಕು ಅಂತ ಅಳವಡಿಸ್ಕೊಳ್ಳಿ. ನಿಮ್ಗೆ ಗೊತ್ತಾಗಿಲ್ಲ ಅಂದರೆ ಫಸ್ಟ್ ಪ್ಲ್ಯಾನ್ ಮಾಡಿಸ್ಬಿಡಿ. ಪ್ಲ್ಯಾನ್ ಮಾಡಿಸ್ಬಿಟ್ಟು ನಾನು ಕಳಿಸ್ಕೊಟ್ರೆ ನಾನು ಅದನ್ನು ನಿಮಗೆ ಪ್ಲ್ಯಾನ್ ವೆರಿಫಿಕೇಷನ್ ಆನ್ಲೈನಲ್ಲಿ ಮಾಡ್ಕೊಡ್ತೀನಿ. ನೀಟಾಗಿ ಮನೆ ಬರುತ್ತೆ. ಇನ್ನು ದೇವ್ರ ಮನೆ ಒಳಗಡೆ ಎಷ್ಟು ಸ್ತ ಮೆಟ್ಲುಗಳು ಬರಬೇಕು ದೇವ್ರ ಕೂರ್ಸಕ್ಕಂತ ಉತ್ತರ ಕರ್ನಾಟಕದವ್ರು ತುಂಬ ಜನ ಕೇಳ್ತಾ ಇರ್ತಾರೆ, ಸರ್ ನಾವು ಜಗ್ಲಿನ ಯಾವ ಥರ ಮಾಡ್ಕೊಬೇಕು ಅಂತ. ಉತ್ತರ ಕರ್ನಾಟಕದವ್ರಾದರೂ ಸರಿ, ನಮ್ಮ ಬೆಂಗಳೂರು ಮೈಸೂರು ಯಾರಾದರೂ ಸರಿ, ನಮಗೆ ಈಗ ಮೆಟ್ಲುಗಳು ಎಷ್ಟು ಸ್ಟೆಪ್ ಬರಬೇಕು ದೇವ್ರ ಮನೇಲಿ ಅಂತ ಕೇಳ್ತಾರೆ. ಈಗ ನಾವು ಸೋಫಾ ಮೇಲೆ ಅರ್ಧ ಗಂಟೆ ಕೂತ್ಕೊಂತೀರಿ, ಒನ್ ಅವರ್ ಕೂತ್ಕೊಂತೀರಿ, ಎರಡು ಅವರ್ ಕೂತ್ಕೊಂತೀರಿ, ಒಂದು ಚೇರ್ ಮೇಲೆ ಎಂಟು ಅವರ್ ಕೂತ್ಕೊಂಡು ನಾವು ಕೆಲಸ ಮಾಡ್ತೀರಿ, ಡ್ಯೂಟಿ ಮಾಡ್ತೀರಿ. ಅದೇ ನೀವು ಮೆಟ್ಲ ಮೇಲೆ ಕೂತ್ಕೊಂಡು ಮಾಡಿ ಅಂದರೆ ಮಾಡೋಕ್ಕಾಗುತ್ತಾ? ಒಂದು ಹತ್ತು ನಿಮಿಷ ಕೂತ್ಕೊಬೋದು. ಮತ್ತು ನಾವೇ ಕೂತ್ಕೊಳಕ್ಕಾಗಲ್ಲ. ಭಗವಂತಂಗೆ ಎರಡು ಮೂರು ಸ್ಟೆಪ್ಗಳು ಹಾಕೊಂಡ್ಬಿಟ್ಟಿರ್ತೀರ, ಎಲ್ಲ ಜೋಡಿಸ್ಕೊಂಡ್ಬಿಟ್ಟಿರ್ತೀರ. ಮೆಟ್ಲುಗಳ ಮೇಲೆ ಮೆಟ್ಲು, ಮೆಟ್ಲ ಮೇಲೆ ಮೂರು ಐದು ಎಲ್ಲ ಜೋಡಿಸ್ಕೊಂಡಿರ್ತೀರ. ಫಸ್ಟ್ ಅರ್ಥ ಮಾಡ್ಕೊಳ್ಳಿ, ನಾವು ಮೆಟ್ಲ ಮೇಲೆ ಕುತ್ಕೊಳಕ್ಕಾಗಲ್ಲ ಅಂದರೆ ಭಗವಂತನೂ ಕುತ್ಕೊಳಕ್ಕಾಗಲ್ಲ. ನಿಮಗೆ ಫೋಟೋಸ್ ಜಾಸ್ತಿ ಇದ್ದಾವೆ ಅಂದರೆ ಒಂದೇ ಗ್ರಾನೈಟು ಸ್ವಲ್ಪ ಅಗಲ ತಗೊಳ್ಳಿ. ಒಂದೇ ಗ್ರಾನೈಟ್, ಎರಡು ಬೇಡ, ಮತ್ತೆ ಲಾಭ ನಷ್ಟ ಬರುತ್ತೆ. ಮೂರು ಲಾಭ ಬರುತ್ತೆ, ಲಾಭ ನಷ್ಟ ಲಾಭಕ್ಕೆ ಬರುತ್ತೆ. ಆದರೆ ಮೆಟ್ಲ ಮೇಲೆ ನಾವು ಹೆಂಗೆ ಕುತ್ಕೊಳಕ್ಕಾಗಲ್ವೋ ಭಗವಂತನೂ ಕೂತಿಸ್ಬಾರ್ದು. ಒಂದೇ ಗ್ರಾನೈಟ್ ಅಗಲ ಇರುತ್ತೆ ತಗೊಳ್ಳಿ, ಫೋಟೋ ಜಾಸ್ತಿ ಇತ್ತು ಅಂದರೆ. ಇಲ್ಲ ಒಂದೇ ಗ್ರಾನೈಟ್ ಚಿಕ್ಕದು ತಗೊಳ್ಳಿ ಸಾಕು, ಕಡಿಮೆ ಇದ್ದರೆ. ಈಗ ಇಲ್ಲಿ ತೊಗೊಂಡ್ರೆ ಅಂತ ಇಟ್ಕೊಳ್ಳೋಣ ನಾವು, ದೇವ್ರ ಮನೆ ಪೂರ್ವಕ್ಕೆ ಬಂತು, ಓಕೆನಾ? ಈ ಪೂರ್ವಕ್ಕೆ ಬಂದಾಗೇನು, ಇಲ್ಲಿ ಸ್ಲ್ಯಾಬ್ ತೊಗೊಂಡಾಗ ಉತ್ತರ ಕರ್ನಾಟಕದವರು ಅಷ್ಟೇ ಇಲ್ಲಿ ಜಗ್ಲಿ ಅಂತ ಮಾಡ್ತಾರೆ. ಮಾಡಿದಾಗ ಇಲ್ಲಿ ಕೆಳಗಡೆ ನಮಗೆ ಟೊಳ್ಳಿರ್ಬೇಕು, ಸಿಮೆಂಟ್ ಹಾಕಿ ಮುಚ್ಚಬಾರ್ದು. ಏನಕ್ಕೆ ಅಂದರೆ ಪೂರ್ವ ಹೈಟ್ ಆಗಿಬಿಡ್ತದೆ. ಬೇಕಾದ್ರೆ ನೀವು ವುಡ್ ವರ್ಕ್ ಮಾಡಿಸ್ಬಿಟ್ಟು ದೇವ್ರ ಸಾಮಾನು ಪೂಜೆ ಸಾಮಾನು ಏನಾದರೂ ಇಟ್ಕೊಳಕ್ಕೆ ಮಾಡ್ಕೊಂಡ್ರು ಸರಿ, ಇಲ್ಲ ಖಾಲಿ ಆಗೇ ಬಿಟ್ಟರು ಸರಿ, ಯಾವುದೇ ಕಾರಣಕ್ಕೂ ಹೈಟ್ ಮಾಡಬಾರ್ದು. ಇದನ್ನ ಗಮನದಲ್ಲಿ ಇಟ್ಕೊಂಡ್ರೆ ನೆಕ್ಸ್ಟ್ ನಮಗೆ ದೇವ್ರ ಮನೆ ಆಪೋಸಿಟ್ ಮೆಟ್ಲು ಕಾಣಬಾರ್ದು. ಇದನ್ನ ನೀಟಾಗಿ ನಾವು ಬ್ಯಾಲೆನ್ಸಿಂಗ್ ಮಾಡಬೇಕು. ಇದು ತುಂಬ ಕಷ್ಟ ಇದು ಮಾಡೋದು. ಮೆಟ್ಲು ಆಗ್ಬೇಕು ಫಸ್ಟು, ಅಡುಗೆ ಮನೆ ರೂಮ್ಸ್ ಎಲ್ಲ ಆದಮೇಲೆ ದೇವ್ರ ಮನೆ ಮಾರ್ಕಿಂಗ್ ಮಾಡ್ಕೊಡೋದು ನಾವು. ಅಲ್ಲಿ ತನಕ ದೇವ್ರ ಮನೆನ ಪೆಂಡಿಂಗ್ ಇಟ್ಟಿರ್ತೀರಿ. ನಿಮ್ಗೆ ಇಷ್ಟ ಬಂದಂಗೆ ಮಾಡೋಕೆ ಹೋದಾಗ ನಮ್ಗೇನಾಗ್ತದೆ, ದೇವ್ರ ಮನೆ ಆಪೋಸಿಟು ಮೆಟ್ಲು ಯಾವುದಾದ್ರೂ ಗೋಡೆ ಇದೆಲ್ಲ ಕೂತ್ ಬರ್ತಾ ಇರ್ತಿರ್ತದೆ. ಇದನ್ನ ಗಮನದಲ್ಲಿ ಇಟ್ಕೊಂಡು ನೀವು ಅಳವಡಿಸ್ಕೊಬೇಕು. ನಾನು ಮೊನ್ನೆ ಆನೇಕಲ್ಗೆ ಹೋಗಿದ್ದೆ, ಅದೇ ರೀತಿ ಮಧುಗಿರಿಯಲ್ಲಿ. ಇದು ಎರಡೇ ಮನೆ ನನ್ನ ಸರ್ವೀಸಲ್ಲಿ, ನನ್ನ ಸರ್ವೀಸಲ್ಲಿ ನಾನು ನೋಡಿರೋದು ಎರಡೇ ಮನೆ. ಏನಪ್ಪ ಅಂದರೆ ಮನೆ ಒಳಗಡೆ ಇಲ್ಲಿ ಮೆಟ್ಲು, ಮನೆ ಒಳಗಡೆ ದಕ್ಷಿಣ ಆಗ್ನೇಯದಲ್ಲಿ ಮೆಟ್ಲು, ದಕ್ಷಿಣ ಆಗ್ನೇಯದಲ್ಲಿ ಮೆಟ್ಲು ಕೊಡಬೇಡಿ, ಆರೋಗ್ಯ ಸಮಸ್ಯೆ ಬರುತ್ತೆ, ಹಾಸ್ಪಿಟ್ಲ್ಗೆ ದುಡ್ಡು ಇಡಬೇಕಾಗುತ್ತೆ. ಇಲ್ಲಿ ಮೆಟ್ಲು ಕೊಟ್ಬಿಟ್ಟು ಆಮೇಲೆ ಇಲ್ಲಿ ಕಿಚನ್ ಕೊಡ್ತಾರೆ. ಅಗ್ನಿಮೂಲೆಯಲ್ಲಿ ಅಡುಗೆ ಮನೆ ಇಲ್ಲ, ಮನೆ ಒಳಗಡೆ ಡೂಪ್ಲೆಕ್ಸ್ ಇಲ್ಲಿ ಮಾಡ್ಕೊಂತಾರೆ, ಅಗ್ನಿಮೂಲೆಯಲ್ಲಿ ಮಾಡಬೇಡಿ, ಆರೋಗ್ಯ ಸಮಸ್ಯೆಗಳು ಬರ್ತವೆ. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಳ್ಳಿ. ಈಗ ನಾನು ಹೇಳಿದೆ ಮನೆಯ ಮುಂದೆ ಬಾಗಿಲಲ್ಲಿ ಯಾವ ಥರ ಮೆಟ್ಲು ಬರಬೇಕು, ಎಷ್ಟು ಬರಬೇಕು, ಮನೆಯ ಒಳಗಡೆ ಎಲ್ಲೆಲ್ಲಿ ಬರಬೇಕು, ನೀವು ಎಲ್ಲೆಲ್ಲಿ ತಪ್ಪು ಮಾಡ್ಕೊತೀರಾ, ಯಾವ ರೀತಿ ಮಾಡ್ಕೊತೀರಾ ಅಂತ ತೋರಿಸಿದ್ದೀನಿ. ಅದೇ ಮನೆಯ ಹೊರಗಡೆ, ಮನೆಯಿಂದ ಆಚೆ ಯಾವ ಡೈರೆಕ್ಷನಲ್ಲಿ ಬರಬೇಕು, ಎಲ್ಲಿ ಬರಬೇಕು, ಯಾವ ಕಡೆ ಮುಖ ಮಾಡಿ ಹತ್ತಿ ಯಾವ ಕಡೆ ಟರ್ನ್ ಆಗಬೇಕು, ಇದನ್ನೆಲ್ಲ ತೋರಿಸಿದ್ದೀನಿ. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ನಿಮ್ಗೆ ಅರ್ಥ ಆಗಲಿಲ್ಲ ಅಂದರೆ ಎರಡು ಸರಿ, ಮೂರು ಸರಿ, ನಾಲ್ಕು ಸರಿ ವಿಡಿಯೋ ನೋಡಿ, ಆವಾಗ ನಿಮ್ಗೆ ಅರ್ಥ ಆಗುತ್ತೆ. ಹಂಗೂ ಅರ್ಥ ಆಗಿಲ್ಲ ಅಂದರೆ ಫೋನ್ ಮಾಡಿ, ನಾನು ಬಂದು ನಿಮ್ಮ ಮನೇದು ಏನೇನು ದೋಷ ಇದೆ ಅಂತ ಹೇಳ್ತೀನಿ. ಅಥವಾ ನೀವು ಪ್ಲ್ಯಾನ್ ಮಾಡಿಸಿದ್ರೆ ನಾನು ಆನ್ಲೈನಲ್ಲಿ ಪ್ಲ್ಯಾನ್ ವೆರಿಫಿಕೇಷನು ಮಾಡಿಕೊಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ಈ ವಿಷಯ ಇಷ್ಟ ಆಯಿತು, ಯಾರೆಲ್ಲ ನಿಮ್ಮ ಫ್ಯಾಮಿಲಿಯಲ್ಲಿ, ಫ್ರೆಂಡ್ ಸರ್ಕಲಲ್ಲಿ ನಮ್ಮ ಹತ್ರ ಮಾತಾಡ್ದಿರೋ ಇರೋರು ಇಂಪಾರ್ಟೆಂಟ್, ಅವ್ರು ಚೆನ್ನಾಗಿರ್ಬೇಕು. ಯಾಕಂದರೆ ನಮಗೆ ಶತ್ರುಗಳಿದ್ದಾಗೆ ನಾವು ತುಂಬ ಚೆನ್ನಾಗಿ ಬೆಳೆಯೋಕ್ಕಾಗೋದು. ಅವರಿಗೆಲ್ಲ ಶೇರ್ ಮಾಡಿ. ನನ್ಗೆ ತುಂಬ ಜನ ಹೇಳ್ತಾರೆ, ಸರ್ ನನ್ನ ಫ್ರೆಂಡು ಶೇರ್ ಮಾಡಿದ್ದು ಅಂತ, ಅವ್ರ ಹೆಸರುಗಳೆಲ್ಲ ಹೇಳ್ತಾ ಇರ್ತಾರೆ, ಅವ್ರು ಯಾರು ಅಂತಲೇ ನನಗೆ ಗೊತ್ತಿಲ್ಲ. ಯಾಕೆಂದರೆ ನೀವು ಕಳಿಸಿರೋ ವಿಡಿಯೋನ ಅವ್ರು ಅಳವಡಿಸ್ಕೊಂಡಾಗ ಅವ್ರಿಗೆ ಪಾಸಿಟಿವ್ ಬರ್ತದೆ. ಅವ್ರಿಗೆ ಪಾಸಿಟಿವ್ ಬಂದಾಗ ಭಗವಂತ ನನಗೂ ಒಳ್ಳೇದು ಮಾಡ್ತಾನೆ. ನೀವು ಶೇರ್ ಮಾಡಿರ್ತೀರ, ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ನಿಮಗೂ ಬರುತ್ತೆ ಅಂತ ಹೇಳ್ತಾ ಮತ್ತೊಂದು ವಿಷಯನ ತಗೊಂಡು ಮತ್ತೆ ಬರ್ತೀನಿ. ನಮಸ್ಕಾರ.